ಎಸ್ ಕೇಳಿಸ್ಕೊಂಡ್ರಲ್ಲ ಆಡಿಯೋ ಇದು ಅಬಕಾರಿ ಅಧಿಕಾರಿ ಒಬ್ಬರ ಹತ್ರ ಮಾತಾಡಿರತಕ್ಕಂಥ ಒಂದು ಆಡಿಯೋ ಈಗ ಲೀಕ್ ಆಗಿದೆ ಶೇಖರ್ ಅಂತ ಒಬ್ಬ ವ್ಯಕ್ತಿ ಅಂತೆ ಆ ಶೇಖರ್ಗೆ ಹೇಳಿದ್ರೆ ಶೇಖರ್ಗೆ ಹೇಳಿದ್ರೆ ಏನ್ ಬೇಕಾದ್ರೆ ಆಗತ್ತಂತೆ ಶೇಖರ್ಗೆ ಹೇಳಿದ್ರೆ ಏನು ಬೇಕಾದ್ರೆ ಆಗತ್ತಂತೆ ಒಂದ್ಸಲ ಅವರ ಅಪ್ಪ ಅಥವಾ ಮಗನಿಗೋ ಕಾಲ್ ಮಾಡಿಸಿ ಒಂದ್ಸಲ ಆಫೀಸಿಗೆ ಫೋನ್ ಮಾಡಿಸಿ ಎಲ್ಲ ಸರಿ ಹೋಗುತ್ತೆ ತುಂಬಾ ಸಲ ಕಾಲ್ ಮಾಡಿದಾರ್ರೀ ತುಂಬ ಸಲ ಕಾಲ್ ಮಾಡಬೇಕಾದ್ರೆ ನಾವೇ ಕೆಲಸ ಮಾಡಿಕೊಟ್ಟಿದ್ದೀವಿ ಅಂತ ಹೇಳ್ತಾರೆ ಯಾರು ಅಬಕಾರಿ ಅಧಿಕಾರಿ ಈಗ ಕೆಲ್ಸ್ಕಂಡ್ರಲ್ಲ ಆಡಿಯೋದಲ್ಲಿ ಅಬಕಾರಿ ಇಲಾಖೆಯಲ್ಲಿ ಈ ರೀತಿಯ ಒಂದು ಕರ್ಮಕಾಂಡ ನಡೀತಾ ಇರುವಂಥದ್ದು ಇಲ್ಲಿ ಅಬಕಾರಿ ಮಿನಿಸ್ಟ್ರ ಇದ್ದಾರಲ್ಲ ಅಬಕಾರಿ ಮಿನಿಸ್ಟ್ರು ಹೆಸರಿಗೆ ಮಾತ್ರ ಹೆಸರಿಗೆ ಮಾತ್ರ ಮಿಕ್ಕಿದ್ದಲ್ಲ ಅವರ ಮಗ ವಿನಯ್ ಎಲ್ಲ ಆತಂದೆ ಏನೇ ಮಾಡ್ಬೇಕಂದ್ರು ಆತನ ಹತ್ರನೇ ಹೋಗ್ಬೇಕು ಆತನ ಹತ್ರನೇ ಮಾಡಿಸ್ಬೇಕು ಕೆಲಸ ಅಲ್ಲಿಂದ ಒಂದು ಫೋನ್ ಅಬಕಾರಿ ಇಲಾಖೆಗೆ ನಾನು ವಿನಯ್ ಮಾತಾಡ್ತಿರೋದು ಅಂತ ಒಂದು ಫೋನ್ ಹೋದ್ರೆ ಅಲ್ಲಿ ಟಕ್ ಟಕ್ ಥಕ್ ಅಂತ ಕೆಲಸಗಳಾಗತ್ತೆ ಆ ರೀತಿ ವ್ಯವಸ್ಥೆಗಳನ್ನು ಮಾಡ್ಕೊಂಡಿದ್ದಾರೆ ನೋಡಿ ಸಚಿವ್ರೆ ಕೇಳಿಸ್ಕೊಂಡ್ರ ಆಡಿಯೋ ಕೇಳಿಸ್ಕೊಂಡ್ರ ನೀವು ಅಬಕಾರಿ ಇಲಾಖೆ ಸಚಿವರೇ ನೀವು ಕೇಳಿಸ್ಕೋಬೇಕು ಆಡಿಯೋನ ನೀವು ಕೇಳಿಸ್ಕೊಂಡ್ರೆ ಕರೆಕ್ಟ್ ಕೇಳಿಸ್ಕೊಂಡು ಇರ್ತೀರಾ ಬಿಡಿ ಇದ್ರು ಮಗ ಅಲ್ವಾ ಸಿದ್ದರಾಮಯ್ಯನವರು ನಮ್ಮ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಕೇಳಿಸ್ಕೋಬೇಕಿದ್ನ ನಮ್ಮ ಡಿ ಸಿ ಎಂ ಡಿ ಕೆ ಶಿವಕುಮಾರ್ ಅವರು ಪ್ಲೀಸ್ ಕೇಳಿಸ್ಕೊಳ್ಳಿ ನೋಡಿ ಏನೇನು ನಡೀತಾ ಇದೆ ಒಂದು ಅಬಕಾರಿ ಇಲಾಖೆಯ ಸಚಿವರಾಗಿರ್ತಕ್ಕಂಥ ಒಬ್ರು ತಮ್ಮ ಮಗನ ಮೇಲೆ ಎಲ್ಲ ಬಿಟ್ಕಟ್ಟಿದ್ದಾರೆ ಮಗ ಏನ್ ಮಾಡಿದ್ರೆ ನಡೆಯುತ್ತೆ ಅನ್ನುವಂಥ ವಿಚಾರನ ಇಟ್ಕೊಂಡು ಏನು ಬೇಕಾದ್ರೂ ಮಾಡ್ತಾರೆ ನೋಡಿ ಇಲ್ಲಿ ಅಬಕಾರ ಇಲಾಖೆಯಲ್ಲಿ